Audio Jungle.
ಹಾಲು ಕೆಟ್ಟರು ಹಾಲು ಮತ ಕೆಡಂಗಿಲ್ಲ. ಹಾಲು ಕೆಟ್ಟರು ಹಾಲು ಮತ ಕೆಡಂಗಿಲ್ಲ. ಅಂತಾರ ಕೈಯಾಗ ಅಧಿಕಾರ ಸಿಕ್ಕೈತಿ, ಕೊಟ್ಟಿರಿ ನೀವು. ಅದನ್ನ ಬದಲಿ ಮಾಡೋದು ಅಷ್ಟು ಸುಲಭ ಅಲ್ಲ, ಬಹಳ ಕಠಿಣ ಐತಿ. ಅವರಾಗ್ಲೇ ಒಲ್ಲೆ ಅಂತ ಬಿಟ್ರ ಇನ್ನೊಬ್ಬರಿಗೆ ಅಧಿಕಾರ ಹೊಕ್ಕೈತಿ. ನದಿ ಒಳಗ ಈಜ ಬಂದ ಈಜ ಬರುವಂತ ಭೂಪ ಬೇಕ ಅಧಿಕಾರ ಬದಲಾವಣೆ ಆಗ್ಬೇಕಂದ್ರ. ಅಂದಾಗ ಮಾತ್ರ ಅಧಿಕಾರ ಬದಲಾವಣೆ ಆಕೈತಿ, ಇಲ್ಲ ಅಂದ್ರೆ ಇಲ್ಲ. ಮದ್ದೆಲ್ಲದ ವ್ಯಾಧಿ, ಮದ್ದೆಲ್ಲದ ವ್ಯಾಧಿ ಬರ್ತೈತಿ. ಅದು ಗಾಳಿ ಮುಖಾಂತರ ಹರಡ್ತೈತಿ. ಸಾಕಷ್ಟು ಸಾವು ನೋವುಗಳಕ್ಕವ. ಅದು ಭೂಮಿ ಮ್ಯಾಗ ಐದು ವರ್ಷ ಇರ್ತೈತಿ. ಎಚ್ಚರಿಕೆಯಿಂದ ಇರ್ರಿ. ಸಾಮಾನ್ಯರಿಗೆ ರೋಗ ಅಷ್ಟ ಅಲ್ಲ, ಆಳುವಂತ ದೊರೆಗಳಿಗೂ ಕೂಡ ಭಯಂಕರ ರೋಗಗಳು ಕಾಡ್ತಾವ.
ಎಚ್ಚರಿಕೆ ಹೆಜ್ಜೆ ಇಡ್ರಿ, ನಾನು ನಾನಂತ ಮೆರಿಬ್ಯಾಡ್ರಿ. ಗಾಡಿ ತಗೊಂಡು ಹೋಗೋರ ತಂದೆ ತಾಯಿ ಬ್ಯಾಡ ಅಂದ್ರ ಬಿಟ್ಟು ಬಿಡ್ರಿ. ದೇವರ ಆಜ್ಞೆ ಮೀರಿ ಗಾಡಿ ಬೇಕಂತೇಳಿ ದುಶ್ಚಟಕ್ಕೆ ಬಲಿಯಾಗಿ ಹೋಗಿದ್ದ ಕರೆಯವಾತಂದ್ರ ಹಾದಿಗೊಂದ್ ಹೆಣ ಬೀದಿಗೊಂದ್ ಹೆಣ ಆಕ್ಕತಿ.